ಎಷ್ಟೋ ಜನ ಗಂಡ ಹೆಂಡತಿ ಒಂದೇ ಮನೇಲಿದ್ರು ಒಬ್ರತ್ರ ಒಬ್ರು ವರ್ಷಾನ್ಗಟ್ಲೆ ಮಾತಾಡದೆ ಇರೋದಾಗಿರ್ಬಹುದು. ಒಂದೇ ಸೂರಡಿ ಇದ್ರು ಒಬ್ಬರ್ ಕಂಡ್ರೆ ಒಬ್ರು ಆಗದೆ ಇರೋಷ್ಟು ದ್ವೇಷ ಇಟ್ಕೊಂಡು ಸಮಾಜಕ್ಕೋಸ್ಕರ ಅಥವಾ ಮಕ್ಕಳಿಗೋಸ್ಕರ ಜೊತೆಲಿರ್ತಾ ಇದೀವಿ ಅನ್ನೋ ಥರದ ಅನುಭವ ಇರಬಹುದು. ಸುಮಾರು ವರ್ಷಗಳು ಜೊತೆಯಲ್ಲೇ ಸಂಸಾರ ಮಾಡಿದ್ರು ಕೂಡ ನನ್ನ ಅವನತಿಗೆ ಅಥವಾ ನನ್ನೆಲ್ಲ ಸಮಸ್ಯೆಗಳಿಗೆ, ನೋವಿಗೆ ಈ ವ್ಯಕ್ತಿನೇ ಅಥವಾ ಈಕೆನೇ ಕಾರಣ ಅಂತ ಗಂಡ ಹೆಂಡತಿನ, ಹೆಂಡತಿ ಗಂಡನ್ನ ದೂಷಿಸುವಂತಹ ಅನುಭವ ಇರಬಹುದು. ಇದನ್ನೆಲ್ಲ ಸಾಕಷ್ಟು ಮನೆಗಳಲ್ಲಿ ಗಂಡ ಹೆಂಡತಿ ಅನುಭವಿಸ್ತಾ ಇರ್ತಾರೆ. ಆದ್ರೆ ಸಮಾಜದಲ್ಲಿ ಯಾರ ಹತ್ರ ಹೇಳ್ಕೊಳಕ್ಕೂ ಆಗದೆ ಅಥವಾ ಸ್ವಾತಂತ್ರ್ಯದಲ್ಲಿ ನಿರ್ಧಾರ ತಗೊಳಕ್ಕೂ ಆಗದೆ ಧೈರ್ಯವಾಗಿ, ಅಥವಾ ಮುಂದೊಂದಿನ ಈ ಸಂಬಂಧ ಸರಿ ಹೋಗ್ಬೋದೇನೋ ಅನ್ನೋ ಭರವಸೆಯಲ್ಲಿ ಹೀಗೆ ಕಾಲ ದೂಕ್ತಾ ಇರ್ತಾರೆ. ಆದ್ರೆ ಈ ನೋವು ಮಾನಸಿಕ ಒತ್ತಡವಾಗಿ, ಮಾನಸಿಕ ಒತ್ತಡ ದೈಹಿಕ ಕಾಯಿಲೆಯಾಗಿ ಚಿತ್ರ ವಿಚಿತ್ರವಾದ ಹಿಂಸೆಯನ್ನ ತಮಗೂ ತಮ್ಮ ಮುಂಬರುವ ಪೀಳಿಗೆಗಳಿಗೂ ಕೊಡೋದಕ್ಕಿಂತ ಒಂದ್ ಸ್ವಲ್ಪ ಪಾಸ್ ಮಾಡಿ ಆಧ್ಯಾತ್ಮಿಕವಾಗಿ ಒಂಚೂರು ಇದ್ರ ಮೇಲೆ ಧ್ಯಾನ ಮಾಡಿ ಸಂಬಂಧಗಳನ್ನ, ನಮ್ಮೊಳಗಿರೋ ಭಾವನೆಗಳನ್ನ ಯಾಕೆ ಚೇತರಿಸ್ಕೊಳ್ಬಾರ್ದು ಅಲ್ವಾ? ಎಸ್, ಈ ನಿಟ್ಟಿನಲ್ಲಿ ಒಂದು ಸಣ್ಣ ಉಡುಗೊರೆಯನ್ನ ಸಮೃದ್ಧಿ ಹೀಲಿಂಗ್ ಸೆಂಟರ್ ಕಡೆಯಿಂದ ನಾನು ನಿಮ್ಗೋಸ್ಕರ ಒಂದು ವಿಶೇಷವಾದ ಉಚಿತ ಕಾರ್ಯಾಗಾರವನ್ನು ಹೊತ್ತು ತರ್ತಾ ಇದ್ದೀನಿ. ಟುಗೆದರ್ ಅಗೇನ್ ಅನ್ನುವ ಈ ಮ್ಯಾರಿಡ್ ಕಪಲ್ಸ್ಗೆ ಇರೋ ವಿಶೇಷವಾದ ಕಾರ್ಯಾಗಾರವನ್ನ ನೀವು ಕೂಡ ಇದೇ ಭಾನುವಾರ ಸಂಜೆ ಏಳು ಗಂಟೆಯಿಂದ ಒಂಬತ್ತು ಗಂಟೆಗೆ ಅಟೆಂಡ್ ಮಾಡಿ. ನಮ್ಮ ಜೊತೆಯಲ್ಲಿ ಗಂಡ ಮತ್ತು ಹೆಂಡತಿ ಇಬ್ರು ಜೊತೆಯಲ್ಲಿ ಸೇರಿ ಭಾಗವಹಿಸಿ ಧ್ಯಾನ ಮಾಡಿ ಈ ಒಂದು ಹೀಲಿಂಗ್ ಸೆಷನ್ ನ ಸಂಪೂರ್ಣ ಲಾಭವನ್ನು ಪಡ್ಕೊಂಡು ಉತ್ತಮವಾದ ರೀತಿಯಲ್ಲಿ ಸಂಬಂಧವನ್ನು ನೆರವೇರಿಸೋ ಜೊತೆಯಲ್ಲಿ ನಮ್ಮ ಸಮಾಜಕ್ಕೂ ಅದರ ಮೂಲಕ ಒಳ್ಳೇದಾಗೋ ರೀತಿಯಲ್ಲಿ ನಡ್ಕೊಳ್ಳೋ ಪ್ರಯತ್ನವನ್ನ ನಾವೆಲ್ಲರೂ ಮಾಡಬಹುದು. ಬನ್ನಿ, ಸಂಬಂಧಗಳನ್ನ ಬೆಟರ್ ಮಾಡ್ಕೊಳ್ಳುವಂತಹ ಒಂದು ಸಣ್ಣ ಪ್ರಯತ್ನವನ್ನ ಜೊತೆಯಲ್ಲಿ ಔಷಧ ರಹಿತ ಚಿಕಿತ್ಸೆ ಮೂಲಕ ಮಾಡೋಣ. ಸಿಗ್ತೀನಿ ಭಾನುವಾರ ಸಂಜೆ ಏಳು ಗಂಟೆಗೆ ಲೈವ್ ಆಗಿ ಝೂಮ್ ಉಚಿತ ಕಾರ್ಯಾಗಾರದಲ್ಲಿ.